Thank you, Jesus. Praise the Lord. ಯೆರೆಮೀಯನು ಬರೆದ ಪ್ರವಾದನೆ ಗ್ರಂಥ 39ನೇ ಅಧ್ಯಾಯದಲ್ಲಿ ದೇವರ ವಾಕ್ಯ ಹೇಳುತ್ತದೆ, ನಾನು ನಿನ್ನನ್ನು ರಕ್ಷಿಸುವೆನು, ಆದುದರಿಂದ ನೀನು ತಪ್ಪಿಸಿ ಬದುಕಿಕೊಳ್ಳುವಿ ಎಂಬುದು. ಇದು ಯೆಹೋವನ ನುಡಿ ಎಂಬುದು. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ದೇವರು ನಿನ್ನನ್ನು ರಕ್ಷಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ನೀನು ನಿನಗಿರುವಂಥ ಸಮಸ್ಯೆಯಿಂದ, ಆ ಕಣ್ಣೀರಿಂದ, ಒಂದು ಇಕ್ಕಟ್ಟಿನಿಂದ ನೀನು ತಪ್ಪಿಸಿಕೊಂಡು ಬದುಕ್ತಾ ಇದ್ದೀಯಾ. ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ, ನಿನ್ನನ್ನು ನಾನು ರಕ್ಷಿಸುವನು ಎಂಬುದಾಗಿ. ಇವತ್ತು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಯೇಸು ಕ್ರಿಸ್ತನು ನಿನ್ನನ್ನು ರಕ್ಷಿಸಿದರೆ ನೀನು ಎಲ್ಲ ಪರಿಸ್ಥಿತಿಯಿಂದ ತಪ್ಪಿಸಿ ಬದುಕಿ ಬಾಳುವಿ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಅದರಂತೆ ಸೊ ದೇವರು ಈ ವಾಕ್ಯವನ್ನು ನಿಮ್ಮೆಲ್ಲರ ಆತ್ಮಿಕ ಲಾಭಕ್ಕಾಗಿ ಆಶೀರ್ವಾದ ಮಾಡಲಿ. ಯೇಸು ನಾಮದಲ್ಲಿ ತಂದೆ, ಆಮೇನ್.